ಜನರ ಧ್ವನಿಗೆ ಪ್ರತಿಧ್ವನಿಯಾಗಲಿರುವ ಸ್ವಾರಸ್ಯ ನ್ಯೂಸ್. ನಿಖರ ಸುದ್ದಿ, ನೈಜ ವರದಿ ನಮ್ಮ ಧ್ಯೇಯ. ಸತ್ಯದ ಪರ, ನ್ಯಾಯದ ಪರ ಸುದ್ದಿಗಳನ್ನು ಬಿತ್ತರಿಸಲು ಸದಾ ಸಿದ್ಧ. ರಾಜಕಾರಣ, ಸಿನಿಮಾ, ಕ್ರೀಡೆ, ರಾಜ್ಯ, ಅಂತಾರಾಜ್ಯ, ದೇಶ ವಿದೇಶ ಎಲ್ಲ ಸುದ್ದಿಗಳು ನಿಮ್ಮ ಮುಂದೆ. ಜನ ಉಪಯೋಗಿ ಕಾರ್ಯಕ್ರಮಗಳು, ತಾಜಾ ಸುದ್ದಿಗಳು, ವಿಷಯಾಧಾರಿತ ಚರ್ಚೆಗಳು ಹಾಗೂ ಹತ್ತಾರು ಅನೇಕ ಕಾರ್ಯಕ್ರಮಗಳ ಮೂಲಕ ನಿಮ್ಮನ್ನು ತಲುಪಲಿದ್ದೇವೆ. ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರಗಳ ವಿರುದ್ಧ ಧ್ವನಿ ಎತ್ತಲಿದ್ದಾರೆ ಜಿಲ್ಲಾ, ತಾಲೂಕು ವರದಿಗಾರರು. ವಿಶ್ವಾಸಾರ್ಹ ಸುದ್ದಿ, ವಸ್ತುನಿಷ್ಠತೆ, ಪಾರದರ್ಶಕತೆಯಿಂದ ಕೆಲಸ ಮಾಡಲು ತೊಟ್ಟಿದ್ದೇವೆ ಭಾರೀ ಸಂಕಲ್ಪ. ವೆಬ್ಸೈಟ್ ಇಂದ ಹಿಡಿದು ಎಲ್ಲ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲೂ ಸ್ವಾರಸ್ಯ ನ್ಯೂಸ್ ಲಭ್ಯ. ನಿರೀಕ್ಷಿಸಿ, ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ.